ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಬ್ಲೌಸಿನ ಬ್ಯಾಕ್ ನೆಕ್ಕನ್ನು ಯಾವ ರೀತಿ ಕಟ್ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬ್ಯಾಕು ಡಿಸೈನ್ ಇರೋದ್ರಿಂದ ಇದನ್ನು ಯಾವ ರೀತಿ ಕಟ್ ಮಾಡೋದು, ಬ್ಯಾಕಲ್ಲಿ ಸ್ಕ್ಯಾಲಪ್ ನೆಕ್ಕು ಡಿಸೈನು, ಅದನ್ನು ಯಾವ ರೀತಿ ಮೆಷರ್ಮೆಂಟ್ ಹಾಕಿ ಕಟ್ ಮಾಡೋದು ಅಂತ ಹೇಳಿ ನಿಮಗೆ ಹೇಳ್ಕೊಡ್ತೀನಿ. ಬ್ಲೌಸಿನ ಮೆಷರ್ಮೆಂಟ್ ಬಂದು ಅಪ್ಪರ್ ಚೆಸ್ಟ್ ಬಂದು 36, ವೇಸ್ಟೇಜ್ ಬಂದು 31. ಬ್ಯಾಕಿನ ಮೆಷರ್ಮೆಂಟ್ ಬಂದು ಬ್ಯಾಕಿನ ಲೆಂತು 13.5 ಇಂಚ್ ಬರುತ್ತೆ, ಡೀಪ್ ಬಂದು 11.5 ಇಂಚ್ ಬರುತ್ತೆ. ಸೊ ಇದಿಷ್ಟು ಮೆಷರ್ಮೆಂಟ್ನ ತೊಗೊಂಡು ನಾನು ಬ್ಯಾಕ್ ನೆಕ್ ಡಿಸೈನ್ ಏನು ಅಂದರೆ ಸ್ಕ್ಯಾಲಪ್ ನೆಕ್ ಇದೆ. ಸ್ಕ್ಯಾಲಪ್ ನೆಕ್ಕಿಗೆ ಯಾವ ರೀತಿ ಮೆಷರ್ಮೆಂಟ್ ಹಾಕಿ ಕಟ್ ಮಾಡೋದು ಅಂತ ಹೇಳಿ ನಿಮಗೆ ಇದರಲ್ಲಿ ಹೇಳ್ಕೊಡ್ತೀನಿ. ಈಗ ನಾನೊಂದು ಪೇಪರ್ ಕಟಿಂಗ್ನ ಮಾಡ್ತಾಯಿದ್ದೀನಿ. ಪೇಪರ್ನ ತೊಗೊಂಡಿದ್ದೀನಿ ನಾನು. ನಾನು ಯಾಕೆ ಪೇಪರಲ್ಲಿ ಇಟ್ಟು ಕಟ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಇದರಲ್ಲಿ ನಮಗೆ ಮೆಷರ್ಮೆಂಟು ವ್ಯತ್ಯಾಸ ಆಗ್ದಂಗೆ ಕಟ್ ಮಾಡಿಕೊಂಡು ಆಮೇಲೆ ನಾವು ಲೈನಿಂಗಲ್ಲಿ ಇಟ್ಟು ಕಟ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ನಾನು ಈ ಪೇಪರ್ ಕಟಿಂಗ್ನ ಮಾಡಿ ಮೊದಲು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನಾನು ಲೈನಿಂಗ್ ಈ ಲೆಂತಲ್ಲಿ ತೊಗೊಂಡಿದ್ದೀನಿ. ನನಗೆ ಬ್ಯಾಕ್ ಫೋಲ್ಡಿಂಗಲ್ಲಿ ಸಿಗೋ ರೀತಿ ಅಗಲ ಲೆಂತಲ್ಲಿ ತೊಗೊಂಡಿದ್ದೀನಿ. ಈಗ ನಾವು ಬ್ಯಾಕ್ನ ಕಟ್ ಮಾಡೋದಾದರೆ ಫ್ರಂಟ್ ಹುಕ್ಕಿದೆ. ಸೊ ಬ್ಯಾಕ್ನ ಈ ರೀತಿ ಫೋಲ್ಡಿಂಗ್ ಮಾಡಿ ತೊಗೋತಾ ಇದ್ದೀನಿ. ಈ ರೀತಿಯಲ್ಲಿ ತೊಗೋಬೇಕು ಬ್ಯಾಕಿಗೆ ಫೋಲ್ಡಿಂಗಲ್ಲಿ. ಈ ಮೆಷರ್ಮೆಂಟ್ ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ ಸ್ವಲ್ಪ ಚೇಂಜಸ್ ಇರುತ್ತೆ ಡಿಸೈನ್ ನೆಕ್ಗಳಲ್ಲಿ. ಆ ಡಿಸೈನ್ ನೆಕ್ಕಿಗೋಸ್ಕರ ನಾನು ನಿಮಗೆ ಹೇಳ್ಕೊಡ್ತಾ ಇರೋದು. ಮೊದಲು ಒಂದು ಲೈನ್ಸ್ ಹಾಕ್ಕೊಳ್ಳಿ, ಈ ರೀತಿಯಾಗಿ ಲೈನ್ಸ್ ಹಾಕ್ಕೊಳ್ಳಿ. ಇವಾಗ ನಾನು ಬ್ಯಾಕ್ ಲೆಂತ್ ಬಂದು 13.5 ಇಂಚು ಅಂತ ಹೇಳಿದೆ. ಈಗ ನಾವು ಅದಕ್ಕೆ ಎಕ್ಸ್ಟ್ರಾ 1 ಇಂಚನ್ನು ಬ್ಲೌಸ್ಗಳಲ್ಲಿ ಇಟ್ಟೇ ಇಡ್ತೀವಿ. ಅದ್ರ ಜೊತೆಗೆ ಇನ್ನೊಂದು ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು. ಅಲ್ಲಿಗೆ 14.5, 15.5 ಇಂಚು ಬರುತ್ತೆ. 15.5 ಇಂಚಿಗೆ ಇಲ್ಲಿ ಮಾರ್ಕ್ನ ಮಾಡ್ಕೊಳ್ಳಿ ಈ ರೀತಿಯಾಗಿ. ಬ್ಯಾಕ್ ಕಟ್ ವರ್ಕ್ ನೆಕ್ಗಳು, ಡಿಸೈನ್ ನೆಕ್ಗಳಿಗೆ ಈ ರೀತಿ ಮಾಡ್ಕೋಬೇಕು. ಈಗ ಒಂದು ಲೈನ್ಸ್ನ ಹಾಕೋತಾ ಇದ್ದೀನಿ. ಈ ರೀತಿಯಾಗಿ ಒಂದು ಲೈನ್ಸ್ ಹಾಕ್ಕೊಳ್ಳಿ. ಅಪ್ಪರ್ ಚೆಸ್ಟ್ ಬಂದು 36 ಇದೆ. ಅದಕ್ಕೆ ಡಿವೈಡ್ ಮಾಡಿದ್ರೆ 9 ಇಂಚ್ ಬರುತ್ತೆ. 9 ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಇವಾಗ ಈ ಮೆಷರ್ಮೆಂಟಿಂದ 1.5 ಇಂಚಿಗೆ ಒಳಗಡೆ ತಗೊಳ್ಳೋಣ. ಕ್ಲೋಸ್ ನೆಕ್ ಇರೋದ್ರಿಂದ ಈ ರೀತಿ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಮಾರ್ಕ್ ಮಾಡಿರೋ ಮೆಷರ್ಮೆಂಟಿಂದ ಈ ಕಡೆಯವರೆಗೂ ಮೆಷರ್ಮೆಂಟ್ನ ತಗೋಬೇಕು. 7.5 ಇಂಚ್ ಬರ್ತಾ ಇದೆ. ಈ 7.5 ಇಂಚನ್ನು ನಾವು ಶೋಲ್ಡರ್ ಹತ್ರ ಇಟ್ಕೊಳ್ಳೋಣ. ನಮಗೆ ಕ್ಲೋಸ್ ನೆಕ್ಗಳಲ್ಲಿ ಮೆಷರ್ಮೆಂಟ್ ವೇರಿಯೇಷನ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಕಟ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಇಲ್ಲಿ ಒಂದು ಲೈನ್ಸ್ ಹಾಕ್ಕೊಳ್ಳಿ, ಈ ರೀತಿ ಒಂದು ಲೈನ್ಸ್ ಹಾಕ್ಕೊಳ್ಳಿ. ಈಗ ಬ್ಯಾಕಿನ ಡೀಪ್ ಬಂದು 11.5 ಇಂಚಿದೆ ಇವರ ಮೆಷರ್ಮೆಂಟಿಗೆ. ಈ ಮೆಷರ್ಮೆಂಟಿಗೆ 11.5 ಇರೋದ್ರಿಂದ ನಾವು ಸ್ಟ್ರೈಟಾಗಿ 11.5 ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳಿ. ಈ ರೀತಿ ಬ್ರಾಡ್ ಬಂದು 4 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ 4 ಇಂಚಿಗೆ. ಅದಾದಮೇಲೆ ನಮಗೆ 3.25 ಇಂಚು ಶೋಲ್ಡರು ಉಳಿಯುತ್ತೆ. ಸ್ಟಿಚಿಂಗ್ ಹೋಗಿ 2.5 ಇಂಚು ಡೀಪ್ ಬರುತ್ತೆ. ಸೊ ಇವರಿಗೆ ಡೀಪ್ ಸಾಕಾಗುತ್ತೆ. ಈ ಮೆಷರ್ಮೆಂಟಿಗೆ ಆರ್ಮನ್ಸ್ ರೌಂಡ್ ಬಂದು 7 ಇಂಚಿಗೆ ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ನ ಮಾಡಿಕೊಂಡು ಸ್ಕೇಲಲ್ಲಿ ಮೆಷರ್ಮೆಂಟ್ನ ಹಾಕ್ಕೊಳ್ಳಿ. ಸೈಡಲ್ಲೂ ಕೂಡ ಒಂದು ಮೆಷರ್ಮೆಂಟ್ ಹಾಕೊಳ್ಳೋಣ ಬಾಡಿಯ ಫಿಟ್ಟಿಂಗಿಗೆ. ಎಕ್ಸ್ಟ್ರಾ 2 ಇಂಚಿಗೂ ಕೂಡ ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಇದಾದಮೇಲೆ ನಾವು ಈ ರೌಂಡಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ. ಸ್ಲೀವ್ ಅಂಡ್ ಆರ್ಮನ್ಸ್ ರೌಂಡ್ ಬಂದು 8 ಇಂಚಿದೆ. ಈ 8 ಇಂಚಿಗೆ ನಾವು ಹಾಫ್ ಇಂಚು ಡೌನ್ ಮಾಡಿ ಅಲ್ಲಿಗೆ 7.5 ಇಂಚನ್ನು ಆರ್ಮನ್ಸನ್ನು ಡೌನ್ ಮಾಡಿದ್ರೆ ಈ ರೀತಿ ಹಾಫ್ ಇಂಚಿಗೆ ಡೌನ್ ಮಾಡಬೇಕು. ಡೌನ್ ಮಾಡಿದ ಮೇಲೆ ಮತ್ತೆ ಇನ್ನೊಂದು ರೌಂಡಿಗೆ ಮಾರ್ಕ್ನ ಮಾಡ್ಕೋಬೇಕು. ಯಾಕಂದರೆ ಇವು ಕ್ಲೋಸ್ ನೆಕ್ ಇರೋದ್ರಿಂದ ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ನೀವು ಮತ್ತೆ ಚೆಕ್ ಮಾಡ್ಕೊಂಡು ನೋಡಿ, ನಿಮಗೆ ರೌಂಡ್ ನೆಕ್ಕು 8 ಇಂಚಿಗೆ ಕರೆಕ್ಟಾಗಿ ಬರ್ತಾ ಇದೆ. ಇವ್ರದ್ದು ಬಂದು 16, ಸುತ್ತಳತೆ ಬಂದು 16 ಇಂಚು. ಹಾಗಾಗಿ ಇವಾಗ ಸ್ಲೀವ್ಸಿಗೆ 16 ಇಂಚಿಗೆ ನಮಗೆ ಈ ರೌಂಡು ಸಿಗುತ್ತೆ. ನಮಗೆ ಈ ರೌಂಡು ಬೇಡ. ನೆಕ್ಗಳಿಗೆ ಈ ರೀತಿ ಹಾಫ್ ಇಂಚು ಡೌನಿಗೆ ತೊಗೋಬೇಕಾಗತ್ತೆ. ಈ ರೀತಿ ಹಾಫ್ ಇಂಚಿಗೆ ಡೌನಲ್ಲಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಕಟ್ಟಿಂಗು ಇದು ಬರಬೇಕು, ಇದು ಬರೋಂಗಿಲ್ಲ. ನೆಕ್ಕಿಗೆ ಬ್ಯಾಕು ಕ್ಲೋಸ್ ಬೋಟ್ ನೆಕ್ ಇರೋದ್ರಿಂದ 3 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಕೇಲಲ್ಲಿ ಮಾರ್ಕ್ನ ಮಾಡ್ಕೊಳ್ಳಿ. ರೌಂಡ್ ಶೇಪಿಗೆ ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ರೌಂಡ್ ಶೇಪಿಗೆ ಮಾರ್ಕ್ ಮಾಡ್ಕೊಳ್ಳಿ. 11.5 ಇಂಚಿಗೆ ಬ್ಯಾಕ್ನ ಕೇಳಿದ್ದಾರೆ ಡೀಪು. ಸೊ 11.5 ಇಂಚಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇವಾಗ ಇವರು ಕೇಳಿರೋದು ಸ್ಕ್ಯಾಲಪ್ ನೆಕ್ಕು. ಸ್ಕ್ಯಾಲಪ್ ನೆಕ್ಕಿಗೆ ಯಾವ ರೀತಿ ರೌಂಡ್ ಶೇಪ್ ತಗೊಳ್ಳೋದು ಅಂತ ಹೇಳಿ, ಇದು ಹಾಫ್ ಇಂಚಿಗೆ ಕರೆಕ್ಟಾಗಿ ಇಲ್ಲೇನಿದೆ 4 ಇಂಚು, ಈ 4 ಇಂಚಿಗೂ ಇಲ್ಲಿ ಸೈಡಲ್ಲಿ ಒಂದು ಮಾರ್ಕ್ ಮಾಡಿ ಈ ಕ್ಲಾತಿಗೆ ಒಂದು ಲೈನ್ಸ್ ಹಾಕೊಳ್ಳೋಣ.
ಈ ರೀತಿ ಒಂದು ಲೈನ್ಸ್ ಹಾಕೋಬೇಕು. ಇಲ್ಲೂ ಕೂಡ ನಮಗೆ 1 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ಬ್ರಾಡ್ ಬಂದು ಸ್ಕ್ಯಾಲಪ್ಪಿಗೆ 4.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇವರ ಅಳತೆಗೆ ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ. ನಾವು ತಗೋತಾ ಇರೋದು ಸ್ಟ್ರೈಟ್ ಸ್ಕ್ಯಾಲಪ್ಪು, ಹಾಗಾಗಿ ಸ್ಟ್ರೈಟಾಗೇ ಇರಬೇಕು. ಈಗ ನಾವು ಈ ರೌಂಡಿಗೆ ಒಂದು 1.75 ಇಂಚಿಗೆ 1.75 ಇಂಚಿಗೆ ಒಂದೊಂದು ರೌಂಡು ಮಾರ್ಕ್ ಮಾಡ್ಕೊಳ್ಳಿ. ನಮಗೆ ಕರೆಕ್ಟಾಗಿ ಸಿಗುತ್ತೆ 1.75 ಇಂಚು. ಇದಿಷ್ಟು ಬ್ಯಾಕಿನ ಮೆಷರ್ಮೆಂಟು. ನಮಗೆ ಇದನ್ನು ಬಾರ್ಡ್ರ್ ಏನಾದರೂ ಬಂದರೆ ನಾವು ಡಿಸೈನ್ ಮಾಡಿ ಮಾಡೋದಕ್ಕೆ ಈಸಿ ಆಗುತ್ತೆ. ನಾನು ಯಾಕೆ ಇಲ್ಲಿ ಕಟ್ ವರ್ಕ್ ತೊಗೊಂಡಿದ್ದೀನಿ ಅಂತ ಅಂದರೆ, ಇದು ಬೇರೆ ಸಪ್ರೇಟ್ ಆಗುತ್ತೆ, ಇದು ಬೇರೆ ಸಪ್ರೇಟ್ ಆಗುತ್ತೆ. ಸೊ ಈಗ ನಾವು ನೆಕ್ಕನ್ನು ಪೇಪರ್ ಕಟಿಂಗಿಗೆ ಶೇಪ್ನ ಹಾಕಿದ್ದೀನಿ, ಬಟ್ ಲೈನಿಂಗಿಗೆ ಹಾಕಿರಲ್ಲ. ಈಗ ಇದನ್ನು ನಾವು ಹಾಗೆ ಇಟ್ಟು ಕಟ್ ಮಾಡ್ಕೋಬೇಕು. ಇದನ್ನು ನಾವು ಲೈನಿಂಗ್ ಮೇಲೆ ಇಟ್ಟು ಕಟ್ ಮಾಡೋದಕ್ಕೋಸ್ಕರ ಈ ರೀತಿ ಮೆಷರ್ಮೆಂಟ್ ಹಾಕಿ ಕಟ್ ಮಾಡ್ಕೊಂಡಿದ್ದೀವಿ. ಲೈನಿಂಗ್ ಮೇಲೆ ಇಟ್ಟು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ಇದನ್ನು ನೆಕ್ ಪ್ಯಾಟ್ರನ್ನಿಗೆ ಕಟ್ ಮಾಡ್ತಾ ಇದ್ದೀನಿ. ಈಗ ನಾವು ಇದನ್ನು ಹಾಫ್ ಇಂಚು ಒಳಗಡೆ ಸ್ಟಿಚಿಂಗಿಗೆ ಹೋಗುತ್ತೆ. ಇಲ್ಲಿ ಬಾರ್ಡ್ರನ್ನ ಕೊಡ್ತೀವಿ. ಇದನ್ನು ಕ್ಯಾನ್ವಸಲ್ಲಿ ಪಲ್ಟಾಯಿಸ್ತೀವಿ. ಸೊ ಈಗ ಇದಿಷ್ಟು ಕಟ್ ವರ್ಕಲ್ಲಿ ಸ್ಕ್ಯಾಲಪ್ ನೆಕ್ ಡಿಸೈನು. ಇದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬ್ಲೌಸಲ್ಲಿ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಇದಿಷ್ಟು ಸ್ಕ್ಯಾಲಪ್ ನೆಕ್ಕಿನ ಕಟ್ ವರ್ಕ್ ಬ್ಲೌಸು. ಈ ರೀತಿ ಕಟ್ ವರ್ಕಲ್ಲಿ ಹೊಲಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಇದಕ್ಕೆ ಬಾರ್ಡ್ರೆಲ್ಲ ಕೊಡ್ಬೋದು, ಈ ಕಡೆ ಬಾರ್ಡ್ರ್ ಕೊಡ್ಬೋದು. ಬಟ್ ಏನೂ ಇಲ್ಲದೆ ಹಾಗೆ ಹೊಲಿಯೋದಾರೆ ಹಾಗೆ ನೆಕ್ಕನ್ನು ಪಲ್ಟಾಯಿಸಿ ಹೊಲ್ದು ಬಿಡ್ಬೋದು. ಸೊ ಈಗ ಇದಕ್ಕೆ ನಾವು ಈ ಕಡೆನೂ ಬಾರ್ಡ್ರ್ ಕೊಟ್ಟು ಈ ಕಡೆನೂ ಬಾರ್ಡ್ರ್ ಕೊಡಬೇಕಾದ್ರೆ ನಮಗೆ ಈ ರೀತಿ ಕಟ್ ವರ್ಕಲ್ಲೇ ನಾವು ಬ್ಲೌಸ್ನ ಕಟ್ ಮಾಡ್ಕೋಬೇಕು. ಈಗ ನಾವು ಡೈರೆಕ್ಟಾಗಿ ಬ್ಲೌಸ್ನ ಇಟ್ಟು ಕಟ್ ಮಾಡ್ಕೊಳ್ಳೋಕೆ ಹೋದಾಗ ಮಿಸ್ ಆಗುತ್ತೆ, ಒಂದೊಂದು ಸಲ ಮರ್ತೋಗ್ತೀವಿ. ಅದಕ್ಕೋಸ್ಕರ ಈ ರೀತಿ 1 ಇಂಚ್ ಎಕ್ಸ್ಟ್ರಾನ ಇಟ್ಟು ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕಟ್ ಮಾಡಿಕೊಂಡ್ರೆ ನಮಗೆ ಬಟ್ಟೆನೂ ಕೂಡ ಸೇವ್ ಆಗುತ್ತೆ. ಪೇಪರ್ ಕಟ್ಟಿಂಗ್ ಮೊದಲು ಮಾಡ್ಕೊಳ್ಳೋದ್ರಿಂದ ನಿಮಗೆ ಲೈನಿಂಗನ್ನು ನೋಡಿ ನೀಟಾಗಿ ಕಟ್ ಮಾಡ್ಕೋಬೋದು. ಸೊ ಇದಿಷ್ಟು ಬ್ಯಾಕ್ ನೆಕ್ಕಿನ ಇನ್ಫಾರ್ಮೇಷನ್ನು. ನೀವು ಕಲಿಯೋವಂಥವ್ರಿಗೆ ಶೇರ್ ಮಾಡಿ. Thank you.